ವಾಸು ಅಂದರೆ ಮಹಾಲಕ್ಷ್ಮಿ. ಯಾಕೆ ಅಂದರೆ ಒಳ್ಳೆ ಬಟ್ಟೆಯನ್ನು ಉಟ್ಟುಕೊಂಡವಳು, ಭಾರೀ ಪೀತಾಂಬರ ರಕ್ತಾಂಬರ ಎಲ್ಲವನ್ನೂ ಧಾರಣ ಮಾಡಿದ್ದಾಳೆ. ಕೌಶೇಯ ಪೀತವಸನಾಂ, ಕೌಶೇಯ ರಕ್ತವಸನಾಂ. ಪೀತಾಂಬರವನ್ನ ರಕ್ತಾಂಬರವನ್ನ ಧಾರಣೆ ಮಾಡಿದಂಥವಳು ಮಹಾನುಭಾವಳು. ವಸ್ತೆ ಇತಿ ವಾಸು, ವಸ್ತೆ ಬಟ್ಟೆಯನ್ನು ಧಾರಣೆ ಮಾಡುತ್ತಾಳೆ. ಓ ಪೀತಾಂಬರ ರಕ್ತಾಂಬರ ಬೇಕಾದಷ್ಟು ಜನ ಮುತ್ತೈದೆಯರು ಧಾರಣೆ ಮಾಡ್ತಾರೆ, ಇದೇನು ಮಹಾಲಕ್ಷ್ಮಿಯನ್ನೇ ವಾಸು ಅಂತ ತೆಗೆದುಕೊಳ್ಳಬೇಕು. ಲಕ್ಷ್ಮೀದೇವಿ ಉಡುವ ಬಟ್ಟೆ ಅಂಥ ಇಂಥ ಬಟ್ಟೆ ಅಲ್ಲ ಅದು. ವಯುನಾನಿ ವಸ್ತೆ, ಜ್ಞಾನರೂಪವಾಗಿರುವಂತಹ ಬಟ್ಟೆಯನ್ನು ಧಾರಣೆ ಮಾಡಿದವಳು. ವೇದ ಹೇಳ್ತದೆ ವಯುನಾನಿ ವಸ್ತೆ. ಅಂಥವ್ರನ್ನ ಯಾರಾದರೂ ನೋಡಿದ್ದೀರಾ? ಜ್ಞಾನಾತ್ಮಕವಾದ ಸಚ್ಚಿದಾನಂದಾತ್ಮಕವಾಗಿರತಕ್ಕಂತಹ ಬಟ್ಟೆಯನ್ನು ಉಡುವವಳು, ಜ್ಞಾನಪೂರ್ಣಳಾದವಳು, ಜ್ಞಾನವೇ ಬಟ್ಟೆಯಾಗಿ ಇದ್ದಂತಹ ಮಹಾನುಭಾವಳು ಅವಳು ಮಹಾಲಕ್ಷ್ಮಿ. ಇನ್ನೊಂದು ಮಾತನ್ನ ಉಪನಿಷತ್ತಿನಲ್ಲಿ ನಾವು ಕಾಣುತ್ತೇವೆ. ಅಸುರರ ಬಾಧೆಯಾದಾಗ ತಮ್ಮನ್ನ ತಾವು ರಕ್ಷಣೆ ಮಾಡಿಕೊಳ್ಳುವುದಕ್ಕೆ ದೇವತೆಗಳು ಆರಿಸಿಕೊಂಡ ಸ್ಥಳ ಅದು ವೇದಗಳು ಅನ್ನುವುದಕ್ಕಾಗಿಯೇ ವೇದಗಳಿಗೆ ಛಂದಸ್ಸು ಅಂತ ಹೆಸರು ಬಂತು. ಛಂದಾಂಸ್ಯನಂತಸ್ಯ ಗಿರೋ ಗೃಣಂತಿ. ವೇದಗಳಿಗೆ ಛಂದಸ್ಸು ಅಂತ ಹೆಸರು ಬಂದದ್ದು ಅಸುರರ ಕಾಟ ತಾಳಲಾರದೆ ತನ್ನಲ್ಲಿ ಶರಣು ಬಂದ ದೇವತೆಗಳನ್ನು ಛಾದನ ಮಾಡಿದ್ದಕ್ಕೆ, ಆಚ್ಛಾದನೆ ಮಾಡಿ ರಕ್ಷಣೆ ಕೊಟ್ಟದ್ದಕ್ಕೆ ಅವುಗಳಿಗೆ ಛಂದಸ್ಸು ಅಂತ ಹೆಸರು ಬಂದದ್ದು. ಹೀಗಾಗಿ ವಾಸು ಅಂತ ಕರೆಯುವುದು ಯಾಕೆ ಅಂದರೆ ವಸ ಆಚ್ಛಾದನೆ. ಹೀಗಾಗಿ ಆಚ್ಛಾದಯತಿ ಇತಿ ಛಂದಃ ಅಂತಂದ್ರೆ ವಸ್ತೆ ಇತಿ ವಾಸುಹು ಅಂದ್ರೆ ಒಂದೇ ಅರ್ಥ. ಅದಕ್ಕೆ ಒಂದೇ ಅಂತಂದ್ರು ಮೊದಲು. ಒಂದೇ ಒಂದಂ ಸದಾನಂದಂ ಆಚ್ಛಾದಯತಿ ಇತಿ ಛಂದಃ ವಸ್ತೆ ಇತಿ ವಾಸುಹು, ಅರ್ಥ ಒಂದೇ. ಏನು? ವೇದಗಳು ಅಂತ ಅರ್ಥ. ಛಂದಸ್ಸು ಅಂದ್ರೆ ವೇದಗಳು, ವಾಸು ಅಂದ್ರೆ ವೇದ. ಅಂತಹ ವೇದಾಭಿಮಾನಿನಿಯಾದ ದೇವತೆಯಾದದ್ದರಿಂದಲೂ ಮಹಾಲಕ್ಷ್ಮಿ ವಾಸು. ವೇದಾಭಿಮಾನಿನಿಯೂ ಹೌದು, ಜ್ಞಾನರೂಪವಾದ ಬಟ್ಟೆಗಳನ್ನು ಧಾರಣೆ ಮಾಡಿದವಳೂ ಹೌದು. ಆದ್ದರಿಂದ ವಾಸು. ಅವಳ ಆ ಶ್ರೇಷ್ಠವಾದ ಪೀತಾಂಬರ, ಅವಳ ಶ್ರೇಷ್ಠವಾದ ಆ ರಕ್ತಾಂಬರ, ಆ ದಿವ್ಯಾಂಬರ, ಆ ಜ್ಞಾನಾಂಬರ, ಇದು ಎಂದೆಂದಿಗೂ ಹೋಗುವಂತಹದ್ದಲ್ಲ. ನಿತ್ಯ ಮುತ್ತೈದೆ ಅವಳು, ನಿತ್ಯಾವಿಯೋಗಿನಿಯಾದವಳು. ಆದ್ದರಿಂದಲೂ ಅವಳು ವಾಸು. ಅಸಾಧಾರಣ್ಯೇನ ವ್ಯಪದೇಶಾಃ ಭವಂತಿ.
ಅಂಥ ದೇವರನ್ನೇ ಕೈ ಹಿಡಿದಿದ್ದಾಳ ಅನ್ನೋದಕ್ಕೆ ಅವಳು ಆರಿಸಿ ರೂಪಂ ಪರಂ ಭುವನ ಮಂಗಲ ಮಂಗಲಂತೆ ತ್ವಯ್ಯಚ್ಯುತಾ ವಿಶತಿ ಚಿತ್ತಮ ಪತ್ರಪಮ್ಮೆ. ಇಷ್ಟೆಲ್ಲ ಜನ ಇದ್ದಾಗ ಎಲ್ಲರನ್ನೂ ಬಿಟ್ಟು ಕೃಷ್ಣನೇ ಬೇಕು ಅಂತ ಯಾಕಮ್ಮ ಆರಿಸ್ತಿ ಅಂತ ಕೇಳಿದರೆ, ಇನ್ನು ಮದುವೆನೇ ಆಗಿಲ್ಲ ಯಾಕಮ್ಮ ಅಂತ ಹೆಂಗೆ ಕೇಳಿದ್ರಿ ಅಂತ ಅನ್ಬೇಡಿ. ಅವಳು ಯಾವಾಗಲೂ ಎಲ್ಲರಿಗೂ ಅಮ್ಮನೇ. ಎಲ್ಲಮ್ಮ ಎನಬೇಡಿರೋ ಸಿರಿದೇವಿ ಎಲ್ಲರ ಅಮ್ಮನಲ್ಲವೇ ದಾಸರಂತ. ಹೀಗಾಗಿ ಅವಳಂತಾಳೆ ರೂಪಂ ಪರಂ ಭುವನ ಮಂಗಲ ಮಂಗಲಂತೆ, ಪರಮಮಂಗಲವಾದ ರೂಪ, ನಿನ್ನ ಕೈ ಹಿಡಿದರೆ ಅಚ್ಛಿನ್ನ ಪತ್ರ ಸಚಂತಾಂ, ಋಗ್ವೇದದಲ್ಲಿ ಬರ್ತದೆ ಅಚ್ಛಿನ್ನ ಪತ್ರಾಹ ಅಂತ. ಪತ್ರ ಪತ್ರ ಅನ್ನುವ ಶಬ್ದಕ್ಕೆ ಕಿವಿಯಲ್ಲಿ ಮುತ್ತೈದೆಯರು ಹಾಕಿಕೊಳ್ಳುವಂತಹ ಬೆಂಡೋಲೆಗಳಿಗೆ ಪತ್ರ ಅಂತಾರೆ ಸಂಸ್ಕೃತದಲ್ಲಿ. ಅಚ್ಛಿನ್ನ ಪತ್ರಾಹ, ಆ ದೇವತಾ ಸ್ತ್ರೀಯರು ಪರಮಾತ್ಮನ ಕೃಪೆಯಿಂದ ಯಾವಾಗಲೂ ಅಚ್ಛಿನ್ನ ಪತ್ರರಾಗಿ ನಿತ್ಯ ಸುಮಂಗಲಿಯರಾಗಿರ್ತಾರೆ ಅಂತ ಮಹಾನುಭಾವಳಾದ ಮಹಾಲಕ್ಷ್ಮಿ ಅಚ್ಛಿನ್ನ ಪತ್ರಳಾದವಳು, ಪರಮಮಂಗಲಳಾದವಳು. ಯಾಕೆ ಅಂದರೆ ಪವಿತ್ರಾಣಾಂ ಪವಿತ್ರಮ್ಯೋ ಮಂಗಲಾನಾಂಚ ಮಂಗಲಂ ಅಂತಹ ಭಗವಂತನ ಕೈ ಹಿಡಿದದ್ದಕ್ಕೋಸ್ಕರ ಅವಳೂ ಪರಮಮಂಗಲಳಾಗಿದ್ದಾಳೆ. ಅದಕ್ಕೋಸ್ಕರ ಅಂಥ ಪೀತಾಂಬರವನ್ನು ಧಾರಣೆ ಮಾಡಿದ್ದರಿಂದ ಅವಳು ವಾಸು. ಅಂತಹ ಅವಳ ಜೊತೆಗೆ ಅವಳನ್ನು ಮೊದಲು ದೇವಯತಿ ಉದ್ಗಮಯತಿ ಸಮುದ್ರಾದುದ್ಗಮಯತಿ, ಸಮುದ್ರದಿಂದ ಅವಳು ಪ್ರಾದುರ್ಭೂತಳಾಗುವಂತೆ ಮಾಡಿದವನು ದೇವರು ವಾಸುದೇವ. ಆಮೇಲೆ ಅವಳ ಕಡೆಯಿಂದ ತಾನು ನಿರಂಜನ ಅಂತನಿಸಿಕೊಂಡ ನಿರ್ದೋಷ ಇವನೊಬ್ಬನೇ. ಧರ್ಮ ಕ್ವಚಿತ್ತಚ್ಚ ನ ಭೂತ ಸೌಹೃದಂ ತ್ಯಾಗ ಕ್ವಚಿತ್ತಚ್ಚ ನ ಮುಕ್ತಿ ಕಾರಣಂ ರೂಪಂಚ ಪುಂಸೋಸ್ತ ಅಜವೇಗ ನಿಷ್ಕೃತಂ ನ ಹಿ ದ್ವಿತೀಯೋ ಗುಣ ಸಂಗವರ್ಜಿತಃ. ಎಲ್ಲರಲ್ಲಿಯೂ ದೋಷಗಳಿವೆ, ಇವನೊಬ್ಬ ನಿರಂಜನ ಅಂತ ಅವಳಿಂದ ಅನಿಸಿಕೊಂಡ ಭಗವಂತ. ವಾಸುಂ ದೇವಯತಿ ಉದ್ಗಮಯತಿ ಹುಟ್ಟಿಸ್ತಾ ಅವನೇ ಅವತಾರ ಮಾಡಿಸಿದ. ಆಮೇಲೆ ಅದೇ ವಾಸುಂ ದೇವಯತಿ ಅವಳಿಂದ ಮಾತನಾಡಿಸಿದ. ದಿವುಕ್ರೀಡಾ ವಿಜಿಗೀಷ ವ್ಯವಹಾರ, ವ್ಯವಹಾರ ಅಂದರೆ ಮಾತನಾಡೋದು, ಇವನೇ ನಿರ್ದೋಷ ಅಂತನ್ನುವ ಮಾತು ಅವಳಿಂದ ಬರುವಂತೆ ಮಾಡಿದ. ಮಾಡಿ ತಾನು ನಿರಂಜನ ಅಂತ ತೋರಿಸಿಕೊಟ್ಟ ಪರಮಾತ್ಮ. ಆಮೇಲೆ ಅವಳನ್ನು ತಾನು ಸ್ವೀಕಾರ ಮಾಡಿ ಅವಳನ್ನು ದೇವಯತಿ ಅಂದರೆ ಮೋದಯತಿ, ತನ್ನ ಮಡದಿಯನ್ನಾಗಿ ಮಾಡಿಕೊಂಡು ಅವಳಿಗೆ ಚೆನ್ನಾಗಿ ಸಂತೋಷಪಟ್ಟ. ನಿತ್ಯದಲ್ಲಿಯೂ ಅವಳ ಜೊತೆಗೆ ದೇವಯತಿ ಕ್ರೀಡೆಯನ್ನು ಮಾಡ್ತಾನೆ ಅಥವಾ ದಿವ್ಯತಿ ಕ್ರೀಡೆ ಮಾಡ್ತಾನೆ, ಆದ್ದರಿಂದಲೂ ವಾಸುದೇವ. ದಿವು ಕ್ರೀಡಾ ವಿಜಿಗೀಷಾ ವ್ಯವಹಾರ ದ್ಯುತಿ ಸ್ತುತಿ ಮೋದ ಮದ ಸ್ವಪ್ನ ಕಾಂತಿಗತಿಷು ಎಲ್ಲ ರೀತಿಯಿಂದ ಅವಳಿಗೆ ಸ್ಥಾನಮಾನಗಳನ್ನು ಕೊಟ್ಟ. ವ್ಯವಹಾರ ಅಂದರೆ ಬರೀ ಮಾತನಾಡಿಸೋ ವ್ಯವಹಾರ ಅಲ್ಲ, ಗತಿ ಅಂತಂದ್ರಂತೂ ಬರೀ ಓಡಾಡೋದಲ್ಲ. ಅನ್ಯತ್ ಸರ್ವಂ ಗಮನಂ, ಏನೇನು ಕ್ರಿಯೆಗಳಿವೆಯೋ ಅವೆಲ್ಲವೂ ಗತಿಯೇ. ಆ ಮಹಾಲಕ್ಷ್ಮಿಯನ್ನ ನಿಮಿತ್ತ ಮಾಡಿಕೊಂಡು ಸಮಗ್ರವಾಗಿರತಕ್ಕಂತಹ ವಿಶ್ವದ ಸೃಷ್ಟಿ ಸ್ಥಿತಿ ಲಯ ನಿಯಮನ ಜ್ಞಾನಾಜ್ಞಾನ ಬಂಧ ಮೋಕ್ಷಗಳನ್ನೆಲ್ಲವನ್ನೂ ಅವಳ ಮೂಲಕವಾಗಿ ಮಾಡಿಸ್ತಾನೆ. ಆದ್ದರಿಂದಲೂ ವಾಸುದೇವ.
50-100 ರೂಪಾಯಿಗಳನ್ನು ಕೊಟ್ಟು ಹಾಲು ತೆಗೆದುಕೊಂಡು ನೀರು ಬೆರೆಸಿದ ಹಾಲನ್ನು ಕುಡಿತೇವೆ. ಎಷ್ಟರ ಮಟ್ಟಿಗೆ ಇವತ್ತಿನ ಪರಿಸ್ಥಿತಿ ಜನರಿಗೆ ಬಂದಿದೆ ಅಂದರೆ, ಶುದ್ಧ ಹಾಲನ್ನು ಕುಡಿದ್ರೆ ಇದು ಯಾಕೋ ಹಾಲು ಅನಿಸ್ತಾ ಇಲ್ಲ ಅಂತಾರೆ. ಯಾಕಂದ್ರೆ ಎಂದೂ ಕುಡಿದ ಅಭ್ಯಾಸನೇ ಇಲ್ಲ. ನೀರು ಬೆರೆಸಿದ ಹಾಲೇ ಕುಡಿದು ಬೆಳೆದವರು ಮಹಾನುಭಾವರು.
ಇದು ನಮ್ಮ ಹಣೆ ಬರಹ. ಜೀವನದೊಳಗೆ ಯಾವುದು ಸರಿ ಯಾವುದು ತಪ್ಪು ಇದನ್ನು ನಿರ್ಣಯ ಮಾಡಿಕೊಳ್ಳುವಂತಹ ವಿವೇಕವನ್ನು ನಾವು ಪಡೆದುಕೊಳ್ಳಬೇಕು.
ಕೆಲವರಿಗೆ ಹಣ ಬೇಕು, ಉದ್ಯೋಗ ಬೇಕು, ಮದುವೆ ಬೇಕು, ಮಕ್ಕಳು ಬೇಕು, ಐಶ್ವರ್ಯ ಬೇಕು, ಅಧಿಕಾರ ಬೇಕು, ಇನ್ನೇನೇನೋ ಕಷ್ಟಗಳ ಪರಿಹಾರ ಬೇಕು. ಆದರೆ ಕೆಲವರಿಗೆ ಮಾತ್ರ ಅದೇನೂ ಬೇಕಿಲ್ಲ. ದೇವರಲ್ಲಿ ಭಕ್ತಿ ಬೇಕು, ಜ್ಞಾನ ಬೇಕು, ವೈರಾಗ್ಯ ಬೇಕು, ಸಾಧನೆ ಮಾಡಬೇಕು, ಹೆಚ್ಚು ಶಾಸ್ತ್ರಗಳ ಅಧ್ಯಯನ ಮಾಡಬೇಕು ಅಂತ ಅಪೇಕ್ಷೆ ಇದೆ, ಹೆಚ್ಚು ಜಪ ಮಾಡಬೇಕು, ಹೆಚ್ಚು ಪಾರಾಯಣ ಮಾಡಬೇಕು, ಹೆಚ್ಚು ಪರೋಪಕಾರ ಮಾಡಬೇಕು, ಹೆಚ್ಚು ಸಜ್ಜನರ ಸೇವೆ ಮಾಡಬೇಕು ಅಂತ ಅಪೇಕ್ಷೆ ಇದೆ. ಅದಕ್ಕಾಗಿ ಏನಾದರೂ ದಾರಿ ತೋರಿ ಅಂತ ಹೇಳ್ತಾರಲ್ಲ, ಆಗ ಜ್ಞಾನಿಗಳಿಗೆ ಬಹಳ ಸಂತೋಷವಾಗ್ತದೆ.
ತಂದೆ ತಾಯಿ ಇಬ್ಬರೂ ಕೂಡ ಮಕ್ಕಳ ಮೇಲೆ ಮಾಡುವಷ್ಟು ಪ್ರೀತಿಯನ್ನು ಯಾರು ಮಾಡುತ್ತಾರೆ? ಅವರು ಮಾಡುವ ಪ್ರೀತಿಗೆ ನಾವೇನೂ ಪ್ರತಿಯಾಗಿ ಮಾಡುವುದಕ್ಕೆ ಸಾಧ್ಯ ಇಲ್ಲ. ಏನು ಮಾಡಿದ್ದಾರೆ ನಿನಗೆ ತಂದೆ ತಾಯಿ? ಮೊಟ್ಟ ಮೊದಲು ತಂದೆ ತಾಯಿಗಳು ನಮಗೆ ಕೊಟ್ಟದ್ದು ಶರೀರ, ನಂತರ ಉಣ್ಣುವುದಕ್ಕೆ ತಿನ್ನುವುದಕ್ಕೆ ಕೊಟ್ಟದ್ದು, ಮಲಗುವುದಕ್ಕೆ ಕೊಟ್ಟದ್ದು. ಪುಟ್ಟ ಮಗು ಇದ್ದಾಗಿನಿಂದ ನನ್ನನ್ನು ಚೆನ್ನಾಗಿ ಎಣ್ಣೆ ಹಚ್ಚಿ ಎರೆದು ಚೆನ್ನಾಗಿ ಎಣ್ಣೆಯನ್ನು ಹಚ್ಚಿ ಮಕ್ಕಳನ್ನು ಎರಿತಾರಲ್ಲ, ಚಿಕ್ಕ ಮಗು ಇರುವಾಗ ಕಾಲ ಮೇಲೆ ತೊಡೆಯ ಮೇಲೆ ಹಾಕಿಕೊಂಡು ಎಣ್ಣೆ ಹಚ್ಚಿ ಅದಕ್ಕೆ ತೊಂದರೆ ಆಗಿರಬಾರದು, ಪೋಷಣೆಯಾಗಿರಬೇಕು, ಬೆಳವಣಿಗೆ ಆಗಬೇಕು, ಪುಷ್ಟಿ ಆಗಬೇಕು ಅನ್ನುವ ದೃಷ್ಟಿಯಲ್ಲಿ ಅಷ್ಟು ಪ್ರೀತಿಯಿಂದ ಮಕ್ಕಳನ್ನು ಎರೆದು ಅದನ್ನು ಚೆನ್ನಾಗಿ ಉದ್ವರ್ತನ ಮಾಡಿ ಬೆಳೆಸ್ತಾರಲ್ಲ.
ಹರಟೆ ಹೇಗೆ ಹೊಡಿತೀರಿ ನೀವೆಲ್ಲ? ಏನೂ ಸಂಬಂಧ ಇಲ್ಲದ ವಿಷಯದ ಬಗ್ಗೆ ಅದೆಷ್ಟು ಚಿಕಿತ್ಸಕ ಬುದ್ಧಿಯಿಂದ ಏನಾಯ್ತು, ಏನು ಏನು ಪಕ್ಕದ ಮನೆಯವರ ಸುದ್ದಿ ಏನು, ನಿನಗೆ ಯಾಕೆ ಬೇಕು, ಅಲ್ಲ ಅದು ಏನು ಅಂತ ಕೇಳಿ ಕೇಳಿ ಅಕ್ಕಪಕ್ಕದ ಮನೆಯ ಸುದ್ದಿಗಳು, ಸಂಬಂಧವಿಲ್ಲದ ಜಗತ್ತಿನ ಯಾವುದೋ ಮೂಲೆಯಲ್ಲಿದ್ದಂತಹ ವ್ಯಕ್ತಿಗಳ ವಿಚಾರವನ್ನೂ ಇಂಟರ್ನೆಟ್ ಮೂಲಕವಾಗಿ ಅದೇನು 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 ಅಂತ ಬೇಡಿ ಬೇಡಿ ಕಾಡಿ ಕಾಡಿ ತಿಳಿದುಕೊಳ್ತೀರಲ್ಲ, ಹಾಗೆ ಕಾಡಿ ಬೇಡಿ ಚಿಕಿತ್ಸಕ ಬುದ್ಧಿಯಿಂದ ಬೆನ್ನಹತ್ತಿ ಕದ್ದು ಮುಚ್ಚಿ ವಿಷಯ ಸಂಗ್ರಹ ಮಾಡಿ ತಿಳಿದುಕೊಳ್ಳುವಂತಹ ದುಷ್ಪ್ರವೃತ್ತಿ ಸರ್ವಥಾ ಇಲ್ಲ. ಯಾಕೆ ಬೇಕು?